ಇದು ನಮ್ಮೆಲ್ಲರ ವಿಷಯದಲ್ಲಿಯೂ ಹಾಗೂ ನನ್ನ ವಿಷಯದಲ್ಲಿಯೂ ಇವತ್ತು ಇದು ಭಾಗ್ಯ, ಇದು ಭಾಗ್ಯ, ಇದು ಭಾಗ್ಯವೈ. ಯಾಕೆಂದರೆ ಬ್ರಹ್ಮಕರಾರ್ಚಿತ ಮೂಲರಾಮದೇವರ ಸನ್ನಿಧಾನದಲ್ಲಿ ಹೇಳುವ ಭಾಗ್ಯ ಸಿಗೋದೇ ದೊಡ್ಡ ಭಾಗ್ಯ. ಹಾಗಾಗಿ ನನಗೆ ನನ್ನ ವೈಯಕ್ತಿಕವಾಗಿ ಇದು ಭಾಗ್ಯವಯ್ಯ ಅಂತ ನಾನಿವತ್ತು ತಿಳ್ಕೊಳ್ತೇನೆ. ಅದಲ್ಲದೇನೆ ನೀವೆಲ್ಲರೂ ರಾಮದೇವರ ದರ್ಶನ ಮಾಡ್ತಾ ಇದ್ದೀರಿ. ಆ ಮೂಲರಾಮದೇವರ ದರ್ಶನ ಮಾಡಿದರೆ ಏನು ಸಿಗಲಿಕ್ಕಿಲ್ಲ. ಸಾಯತ್ರ ರಾಮ ಪ್ರತಿಮಾಸ್ತಿ ತತ್ರ ಯತ್ರ ಚತುಪ್ಪಮರ್ತಿ ಸತತಂ ಚಕಾಸ್ತಿ ಅಂತ ಹೇಳ್ತಾರೆ. ಮೂಲರಾಮಚಂದ್ರ ದೇವರು ಎಲ್ಲಿ ಇರ್ತಾರೋ ಅಲ್ಲಿ ಕೇಳಿದ್ದೆಲ್ಲ ಸಿಗ್ತದೆ. ಧರ್ಮ, ಅರ್ಥ, ಕಾಮ, ಮೋಕ್ಷಗಳೇ ಸಿಗ್ತವೆ. ಮನುಷ್ಯನಿಗೆ ಬೇಕಾಗಿದ್ದೇ ಇವು ನಾಲ್ಕು. ಧರ್ಮ ಬೇಕು, ಅರ್ಥ ಹಣ ಬೇಕು, ಇಚ್ಛಿತವಾದ ವಸ್ತುಗಳು ಕಾಮ ಬೇಕು, ಮೋಕ್ಷ ಬೇಕು. ಹಾಗಾಗಿ ಇಂತಹ ಸನ್ನಿಧಾನದಲ್ಲಿ ನಾವು ಕುಳಿತುಕೊಂಡು ಆ ಪುರಂದರದಾಸರ ಆರಾಧನೆಯೊಳಗೆ ಯತ್ಕಿಂಚಿತ್ ವಿಷಯಗಳನ್ನು ತಿಳಿದುಕೊಂಡಾಗ ಅದು ಆರಾಧನೆ ಪರಿಪೂರ್ಣವಾಗ್ತದೆ. ಹಾಗಾಗಿ ಈ ಸಂದರ್ಭದೊಳಗೆ ಈ ಪುರಂದರದಾಸರ ಬಗ್ಗೆ ಹೇಳುವ ಸೌಭಾಗ್ಯ ನನಗೆ ದೊರೆತಿದೆ. ಪುರಂದರದಾಸರು ಯಾರು ಎಂಬುದಾಗಿ ನಿಮಗೆಲ್ಲ ತಿಳಿದ ವಿಷಯ. ಘೋರ ನರಕದಲ್ಲಿ ಇದ್ದ ಅಪಾರ ಜನರು ಚೇರುತಿರಲು ಉದ್ಧಾರ ಮಾಡಿದ ನಾರದರಿವರು. ಅಂತಹ ನಾರದರೇ ಧಾರಿಣಿಯೊಳಗೆ ಮತ್ತೆ ಅವತಾರವೆತ್ತಿದರು ಅಂತ ಅವರ ಹಾಡಿನೊಳಗೆ ಬರ್ತದೆ. ಆ ಪುರಂದರದಾಸರ ಉಪಕಾರ ನಮಗಿಲ್ಲದಿದ್ದರೆ ನಮಗೇನಾಗ್ತಿತ್ತು? ಎಲ್ಲರೂ ಸಂಸ್ಕೃತ ಗ್ರಂಥಗಳನ್ನು ಹಿಡಿದುಕೊಂಡು ಓದಲಿಕ್ಕಾಗೋದಿಲ್ಲ. ಹಾಗಾಗಿ ದಾಸರಾಯರು ಬಂದು ಶ್ರೀಮದಾಚಾರ್ಯ ಶಾಸ್ತ್ರದಲ್ಲಿ ಏನು ಹೇಳಿದ್ದಾರೆಂಬುದನ್ನೇ ಕನ್ನಡೀಕೃತವಾಗಿ ಮಾಡಿ, ಕನ್ನಡೀಕರಣ ಮಾಡಿ ನಮಗೆಲ್ಲರಿಗೂ ಕೊಟ್ಟಿದ್ದಾರೆ. ಅಂತಹ ಪುರಂದರದಾಸರ ಆರಾಧನೆಯ ನಿಮಿತ್ತ ಅವರು ರಚನೆ ಮಾಡಿದ ಒಂದು ಪದ್ಯದ ಅನುವಾದವನ್ನು, ದಾಸರಾಯರ ಪದ್ಯವನ್ನು ಇದು ಇಷ್ಟೇ ಅರ್ಥ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ, ಬಹಳಷ್ಟು ಅನುಸಂಧಾನಗಳು ಅರ್ಥಗಳಿರ್ತವೆ. ಆದರೂ ನನ್ನ ಯೋಗ್ಯತೆಗೆ ತಿಳಿದ ಮಿತಿಯೊಳಗೆ ನಾನು ಹೇಳಲಿಕ್ಕೆ ಪ್ರಾರಂಭ ಮಾಡ್ತೇನೆ. ದಾಸರಾಯರು ಒಂದು ಪದ್ಯವನ್ನು ರಚನೆ ಮಾಡಿದ್ದಾರೆ, ವೇಣುನಾದ ಬಾರೋ ವೆಂಕಟರಮಣನೇ ಬಾರೋ ಅಂತ. ಈ ಹಾಡು ಸರ್ವೇ ಸಾಮಾನ್ಯ ನಾವು ತಿಳಿದಿದ್ದೇನು ಅಂದರೆ ಶ್ರೀನಿವಾಸ ದೇವರ ಹಾಡು ಅಂತ ನಾವು ತಿಳಿದಿದ್ದೇವೆ. ವೇಣುನಾದ ಬಾರೋ ವೆಂಕಟರಮಣನೇ ಬಾರೋ. ನಿಮಗೆ ಮೊದಲಿಗೆ ವೇಣುನಾದ ವೆಂಕಟರಮಣ ಕೊಳಲು ಹಿಡಿದಿದ್ದು ನೋಡಿರ ತಿರುಪತಿ ಒಳಗೆ, ಮತ್ತು ವೇಣುನಾದ ಬಾರು ಅಂತ ಯಾಕೆ ಹೇಳಿದರು? ಹಾಗಾಗಿ ಇದು ಕೇವಲ ವೆಂಕಟರಮಣಂದು ಒಂದೇ ಅಲ್ಲ, ಕೃಷ್ಣ ಹಾಗೂ ಶ್ರೀನಿವಾಸರ ಇಬ್ಬರ ಮಹಿಮೆಯನ್ನು ಹೇಳುವಂಥ ಹಾಡಿದು. ದಾಸರಾಯರು ಪರಮಾತ್ಮನ ರೂಪಗಳಲ್ಲಿ ಭೇದ ಚಿಂತನೆ ಮಾಡಿದ ನರಕ ಬರ್ತದೆ. ಹಾಗಾಗಿ ಪರಮ ಕೃಷ್ಣ ಬೇರೆ ಅಲ್ಲ, ಶ್ರೀನಿವಾಸ ಬೇರೆ ಅಲ್ಲ, ರಾಮ ಬೇರೆ ಅಲ್ಲ, ಹಯಗ್ರೀವ ಬೇರೆ ಅಲ್ಲ, ಇದನ್ನು ಜಗತ್ತಿಗೆ ತಿಳಿಸಬೇಕು. ಹಾಗಾಗಿ ಶ್ರೀನಿವಾಸ ದೇವರ ಒಟ್ಟಿಗೆ ಕೃಷ್ಣನನ್ನು ಕೂಡ ಹಾಡಿ ಹೊಗಳಿದ್ದಾನೆ. ಹಾಗಾಗಿ ವೇಣುನಾದ ಬಾರೋ ವೆಂಕಟರಮಣನೇ ಬಾರೋ, ಬಾಣನ ಭಂಜಿಸಿದಂಥ ಭಾವಜನಯ್ಯನೇ ಬಾರೋ ಅಂತ ಮೊಟ್ಟ ಮೊದಲಿಗೆ ಇದನ್ನು ಪ್ರಾರಂಭ ಮಾಡ್ತಾರೆ.
ಇಲ್ಲಿ ವೇಣುನಾದ ಬಾರೋ ವೆಂಕಟರಮಣನೇ ಬಾರೋ, ಪರಮಾತ್ಮ ವೇಣುನಾದ ಬಾರೋ ಅಂದರೆ ಕೃಷ್ಣ ಗೋಕುಲದೊಳಗೆ ಕೊಳಲನ್ನು ಒತ್ತ ಎಲ್ಲ ಗೋಪಿಕಾಸ್ತ್ರೀಯರನ್ನು ಮರಳು ಮಾಡಿದ ಕೃಷ್ಣ ಪರಮಾತ್ಮ. ಹೇಗೆ ಮರಳು ಮಾಡಿದ ಅಂದರೆ ಭಾಗವತದಲ್ಲಿ ದಶಮಸ್ಕಂದದಲ್ಲಿ ಬರ್ತದೆ, ಆ ಕೃಷ್ಣ ರಾತ್ರಿ ಹೊತ್ತು ಕೊಳಲು ಊದಲಿಕ್ಕೆ ಪ್ರಾರಂಭ ಮಾಡಿ ಕೂತ ಅಂದರೆ ಎಲ್ಲ ಗೋಪಿಕಾಸ್ತ್ರೀಯರು ತಮ್ಮ ತಮ್ಮ ಗಂಡಂದರನ್ನು ಬಿಟ್ಟು ಬಂದು ಕೃಷ್ಣನ ಹತ್ರ ಕೂಡ್ತಿದ್ರಂತೆ. ಅಷ್ಟು ಸುಂದರವಾಗಿ ಊದ್ತಿದ್ದ ಕೃಷ್ಣ. ಅದನ್ನು ಕೇಳಿದರೆ ಎಲ್ಲರ ಮೈ ಮರೆತು ಕೃಷ್ಣನ ಮುಂದೆ ಬಂದು ಕೂಡ್ತಿದ್ರು. ಹಾಗಾಗಿ ವೇಣುನಾದ ಬಾರೋ ಅಂತ. ಅಂತಹ ಕೃಷ್ಣ ಈ ಗೋಕುಲದೊಳಗೆ ಕುಳಿತುಕೊಂಡು ಕೊಳಲುನಾದ ಮಾಡ್ತಾ ಗೋಪಿಕಾಸ್ತ್ರೀಯರನ್ನು ಮರಳು ಮಾಡಿದ. ಅಂತಹ ಕೃಷ್ಣನೇ ವೆಂಕಟರಮಣನೇ ಬಾರು. ಆ ಕೃಷ್ಣನೇ ವೆಂಕಟಗಿರಿಯಲ್ಲಿ ವೆಂಕಟರಮಣನಾಗಿ ಬಂದು ನಿಂತಿದ್ದಾನೆ. ಹಾಗಾಗಿ ಕೃಷ್ಣ ಪರಮಾತ್ಮ ಮತ್ತು ಶ್ರೀನಿವಾಸ ಇಬ್ಬರು ಬೇರೆ ಅಲ್ಲ. ವೇಣುನಾದ ಬಾರೋ ವೆಂಕಟರಮಣನೇ ಬಾರೋ. ಇದನ್ನೇ ಕೃಷ್ಣಾಷ್ಟೋತ್ತರ ಶತನಾಮದಲ್ಲಿ ಕೂಡ ಹೇಳ್ತಾರೆ, ವೇಣುನಾದ ವಿಶಾರದ ಅಂತ. ಹಾಗಾಗಿ ಇಲ್ಲಿ ವೆಂಕಟರಮಣನ ಶ್ರೀನಿವಾಸನಿಗೂ ಕೃಷ್ಣನಿಗೂ ದಾಸರಾಯರು ಕರೀತಾರೆ. ಇದು ಕೇವಲ ಕೃಷ್ಣ ದ್ವಾಪರ ಯುಗದೊಳಗೆ ಮಾತ್ರ ಕೊರಳು ಊದಿದ, ಅವಾಗ ಮಾತ್ರ ಈ ಕತೆ ಉಳಿಬಾರದು ಅಂತ ಹೇಳಿ ಶ್ರೀನಿವಾಸನಿಗೆ ಅದು ಹೋಲಿಕೆಯನ್ನು ಕೊಟ್ಟರು. ಮುಂದೆ ಕಲಿಯುಗದೊಳಗೆ ಎಲ್ಲ ಜನರು ಬರ್ತಾರೆ, ಶ್ರೀನಿವಾಸ ಬೇರೆ ಅಲ್ಲ ಕೃಷ್ಣ ಬೇರೆ ಅಲ್ಲ ಎಂಬುದಾಗಿ ತಿಳಿಲಿ ಎಂಬುದಾಗಿ ಆ ವಿಶೇಷಣವನ್ನು ಕೊಟ್ಟರು, ವೇಣುನಾಥ ಬಾರೋ ವೆಂಕಟರಮಣನ ಬಾರೋ ಅಂತ. ಹಾಗಾಗಿ ಪರಮಾತ್ಮ ನೀನು ಅಲ್ಲಿ ದ್ವಾಪರಯುಗದೊಳಗೆ ಗೋಪಿಕಾ ಸ್ತ್ರೀಯರಿಗೆಲ್ಲರಿಗೂ ದರ್ಶನ ಕೊಟ್ಟು, ಈಗ ಕಲಿಯುಗದೊಳಗೆ ಶಂಖಚಕ್ರ ಧಾರಣೆ ಮಾಡಿಕೊಂಡು ಏನು ವೆಂಕಟಗಿರಿಯಲ್ಲಿ ವಾಸ ಮಾಡಿದ್ದೀಯಲ್ಲ, ನೀನು ವೇಣುನಾದ ಮಾಡ್ತಾ ಶಂಖಚಕ್ರ ಧಾರಣೆ ಮಾಡ್ತಾ ಇಲ್ಲಿ ಬಂದು ಕೂತಿದ್ದೀಯಲ್ಲ, ನೀನು ನಮ್ಮ ಹೃದಯದೊಳಗೆ ಬಂದು ನಿಲ್ಲು ಅಂತ ದಾಸರಾಯರು ಮೊದಲಿಗೆ ಹಾಡ್ತಾರೆ. ಹೃದಯದೊಳಗೆ ಬಂದು ಯಾಕೆ ನಿಲ್ಲಬೇಕು ಅಂದರೆ ಹೃದಯದಲ್ಲಿ ಸಾಕಷ್ಟು ಅಜ್ಞಾನ ತುಂಬಿ ಹೋಗಿದೆ ನಮ್ಮಲ್ಲಿ. ಪೂಜೆ ಕೂತಿರ್ತೇವೆ, ಮನಸ್ಸು ಎಲ್ಲೋ ಇರ್ತದೆ. ಪುರಾಣ ಕೂತಿರ್ತೀವಿ, ಏನೋ ವಿಚಾರ ಮಾಡ್ತಿರ್ತೀವಿ. ಯಾಕೆ ಅಂದರೆ ಮನಸ್ಸು ಶುದ್ಧಿ ಇಲ್ಲ. ಆ ಮನಸ್ಸು ಶುದ್ಧಿ ಆಗಿ ಭಾಗವತದೊಳಗೆ ದೇವಹೂತಿ ಕಪಿಲ ಪರಮಾತ್ಮನ ಕೇಳಿದ್ದೇ ಇದು. ಪರಮಾತ್ಮ ಸಾಧನೆ ಮಾಡುವಂತಹ ಮನುಷ್ಯ ಮೊಟ್ಟ ಮೊದಲಿಗೆ ಏನು ಮಾಡಬೇಕು ಅಂದ್ರೆ ಮನಃಶುದ್ಧಿ ಮಾಡ್ಕೋಬೇಕಂತ ಹೇಳ್ದ. ಮನಸ್ಸೇ ಸಾಧನಕ್ಕೆ ಮೂಲ ಮಾರ್ಗ. ಅದನ್ನು ಒಂದು ಕೀಲಿ ಈ ಕಡೆ ಆನ್ ಮಾಡಿ ಈ ಕಡೆ ತಿರುಗಿದ್ರೆ ಆನ್ ಆಗ್ತದೆ, ಈ ಕಡೆ ಆಗಿದ್ರೆ ಲಾಕ್ ಆಗ್ತದೆ. ಯಾಕೆ ಅಂದರೆ ಮನಸ್ಸು ದೇವರ ಹತ್ರ ಹೋಗಬೇಕು ಅಂತಾದರೆ ಆನ್ ಆಗಬೇಕು. ಅದು ಆನ್ ಆಗಬೇಕಂದ್ರೆ ಹೇಗೆ ಅಂದರೆ ಪುರಂದರ ದಾಸರಿಂದ ಹಿಡಿದುಕೊಂಡು ಈ ಇಡೀ ಗುರು ಪರಂಪರೆಯನ್ನು ಸೇವೆ ಮಾಡ್ತಾ ಗುರುಗಳನ್ನು ಸ್ಮರಣೆ ಮಾಡ್ತಾ ಹೋದರೆ ಮನೋವಿಶುದ್ಧೇ ಚರಿತಾನುವಾದ ಅಂತ ಹೇಳ್ತಾರೆ. ಆ ಗುರುಗಳ ಜ್ಞಾನಿಗಳ ಚರಿತ್ರೆಯನ್ನು ಕೇಳಿದ ಮನಸ್ಸು ಶುದ್ಧಿ ಆಗ್ತದೆ. ಆ ಮನಸ್ಸು ಶುದ್ಧಿಯಿಂದ ಗುರುಗಳ ಹತ್ತಿರ ದೇವರ ಹತ್ರ ಹೋಗ್ಲಿಕ್ಕೆ ಪ್ರಾರಂಭ ಮಾಡ್ತಾನೆ. ಆಗ ಅವನು ಉದ್ಧಾರ ಆಗ್ತಾನೆ. ಹಾಗಾಗಿ ನೀನು ಅವಾಗ ವೇಣುನಾದ ಮಾಡಿಕೊಂಡು ದ್ವಾರಪದ ಯುಗದ ಎಲ್ಲರನ್ನು ಉದ್ಧಾರ ಮಾಡಿದ್ದಿ. ಅದೇ ಕೃಷ್ಣನೇ ಈಗ ಶಂಖಚಕ್ರಧಾರಿಯಾಗಿ ಏನು ವೆಂಕಟಾಚಲ ಪರ್ವತದಲ್ಲಿ ಇದ್ದೀಯಲ್ಲ ಸ್ವಾಮಿ, ನೀನು ನಮ್ಮ ಹೃದಯ ಕಮಲದೊಳಗೆ ಬಂದು ನಿಲ್ಲು, ವೇಣುನಾದ ಬಾರೋ ವೆಂಕಟರಮಣನೇ ಬಾರೋ ಅಂತ ಹೇಳಿ ಮುಂದೇನು ಹೇಳ್ತಾರೆ, ಬಾಣನ ಬಂಧಿಸಿದಂಥ ಭಾವನ ಜಯ್ಯನೇ ಭಾವಜನಯ್ಯನೇ ಬಾರೋ ಅಂತ.
ಈ ಬಾಣನ ಬಂಧಿಸಿದಂತ ಅಂದ್ರೆ ಏನು ಅಂದರೆ, ಈ ಕತೆ ಭಾಗವತದೊಳಗೆ ಬರ್ತದೆ. ಈ ಬಾಣಾಸುರ ಅಂತ ಅವನು ಯಾರು ಅಂದರೆ ಬಲಿಚಕ್ರವರ್ತಿಯ ಮಗವನು ಬಾಣಾಸುರ. ಇವನಿಗೆ 1000 ತೋಳುಗಳಿದ್ದು, 1000 ತೋಳುಗಳು. ಅವನು ಬಂದ ಅಂದರೆ ಎಲ್ಲ ದೇವತೆಗಳು ಅಂಜಿ ಹೋಗ್ತಿದ್ರಂತೆ. ಸಾಮಾನ್ಯ ಒಂದು 6-7 ಫೀಟ್ ಮನುಷ್ಯ ದೇಹ ದಾಢ್ಯ ಅಂತ ನಾವು ಅನಿಸ್ತೇವೆ ಬಂದರೆ, ಇನ್ನು 1000 ತೋಳು ನೋಡಿದ್ರೆ ಎದೆ ಒಡೆದು ಸಾಯಬೇಕು, ಅಷ್ಟು ದೊಡ್ಡದಾದ ದೇಹ ಅವನು. ಅವನು ಬಂದ ಅಂದರೆ ದೇವತೆಗಳೆಲ್ಲ ಗಾಬರಿ ಆಗ್ತಿದ್ರಂತೆ. ಅಂತಹ ಬಾಣಾಸುರ ಅವನು. ಅವನಿಗೆ ಯಾರು ಅನುಗ್ರಹ ಮಾಡಿದ್ರು ಅಂದರೆ ರುದ್ರದೇವರ ಅನುಗ್ರಹ ಮಾಡಿದ್ರು. ಅವನು ರುದ್ರದೇವರನ್ನು ತಪಸ್ಸು ಮಾಡಿ ಅನುಗ್ರಹ ಪಡೆದುಕೊಂಡಿದ್ದ. ಹಾಗಾಗಿ ಅವನ ರಕ್ಷಣೆಗೆ ರುದ್ರದೇವರು ನಿಂತಿದ್ದರು. ಅವನ ಮಗಳು ಉಷಾ ಅಂತ ಅವಳ ಮಗಳು, ಬಹಳ ಸುಂದರಿ. ಕೃಷ್ಣನ ಮೊಮ್ಮಗ ಅಂದರೆ ಮಗನ ಮಗ, ಪ್ರದ್ಯುಮ್ನನ ಮಗ ಅವನು ಅನಿರುದ್ಧ ಅಂತ. ಆ ಅನಿರುದ್ಧನನ್ನ ಈ ಬಾಣಾಸುರ ಮಗಳು ಕನಸಿನೊಳಗೆ ಕಂಡು ಮೋಹಿತಳಾದ. ಮೋಹಿತಳಾದಾಗ ಈ ಸುದ್ದಿ, ಈ ಉಷೆ ಮೋಹಿತಳಾಗಿದ್ದಾಳೆ ಆ ಹುಡುಗನನ್ನು ಕಂಡು ಅಂತೇಳಿ ಅವಳ ಗೆಳತಿ ಗೊತ್ತಾಯ್ತು, ಚಿತ್ರಲೇಖ ಅಂತ. ಅವಳೇನು ಮಾಡಿದ್ಲು, ಅವಳೊಂದು ಅಪ್ಸರೆ, ತನ್ನ ಗೆಳತಿಯ ಇಚ್ಛೆಯನ್ನು ತಿಳಿದುಕೊಂಡು ಏನು ಮಾಡಿದ್ಲು, ಅಂತರಿಕ್ಷ ಮಾರ್ಗದಿಂದ ಹೋಗಿ ಆ ಅನಿರುದ್ಧನನ್ನು ಕದ್ದುಕೊಂಡು ಬಂದ್ಬಿಟ್ಲು, ಅಪಹಾರ ಮಾಡ್ಕೊಂಡು ಬಂದ್ಲು. ಈ ಸುದ್ದಿ ಯಾರಿಗೆ ತಿಳಿಯಿತು? ಬಾಣಾಸುರನಿಗೆ ತಿಳಿತು, ತಂದೆಗೆ. ಇವರಿಬ್ಬರ ಪ್ರಸಂಗವನ್ನು ನೋಡಿ ಸಿಟ್ಟಿನಿಂದ ಅನಿರುದ್ಧನನ್ನು ಬಂಧಿಸಿ ಇಟ್ಬಿಟ್ಟ. 4 ತಿಂಗಳಾದರೂ ಅನಿರುದ್ಧ ಬರಲಿಲ್ಲ. ಯಾದವರಿಗೆ ಗೊತ್ತಾಯ್ತು, ಅನಿರುದ್ಧ ಒಂದಿನ ಬರಲಿಲ್ಲ, ಎರಡು ದಿನ ಬಂದಿಲ್ಲ, ಇನ್ನು 4 ತಿಂಗಳಾದರೂ ಬರಲಿಲ್ಲಲ್ಲ ಅಂತ ಬಹಳ ಚಿಂತಾಕ್ರಾಂತರಾದಾಗ ನಾರದರು ಬಂದರು. ಇವರೇ ಪುರಂದರದಾಸರು ಬಂದರು. ಈಗ ಪುರಂದರದಾಸರು, ಅವಾಗ ನಾರದರು ಬಂದ್ರಂತೆ. ನಾರದರು ಬಂದು, ನಿಮ್ಮ ಎಲ್ಲಿ ಹೋಗಿಲ್ಲ ಅವನು, ಬಾಣಾಸುರ ಬಂಧಿಸಿಟ್ಟಿದ್ದಾನೆ ಅಂತ. ಆಗ ಯಾದವರೆಲ್ಲರೂ ಸಿಟ್ಟಿನಿಂದ ಸೈನ್ಯ ಸಮೇತರಾಗಿ ಈ ಬಾಣಾಸುರನೊಟ್ಟಿಗೆ ಯುದ್ಧ ಆಡ್ತಾರೆ. ಯುದ್ಧ ಆಡಿ ಅವನನ್ನು ಬಿಡುಗಡೆ ಮಾಡಿಸಿಕೊಂಡು ದ್ವಾರಕೆ ಕರೆತರ್ತಾರೆ. ಅಂತಹ ಬಾಣಾಸುರನನ್ನು ಬಂಧಿಸಿದಂಥ ಬಾಣಾಸುರ ಅಂದರೆ ಅವನ ಇತಿಹಾಸ ಇದು. ಅವನನ್ನು ಸೋಲಿಸಿ ಆ ಅನಿರುದ್ಧನನ್ನು ದ್ವಾರಕೆ ಕರೆದುಕೊಂಡು ಬಂದಿರತಕ್ಕಂಥದ್ದು. ಹಾಗಾಗಿ ಅವನಿಗೆ ಬಾಣನ ಬಂಧಿಸಿದಂಥ ಅಂಥೇಳಿ ಆ ದಾಸರಾಯರು ಆ ವಿಶೇಷಣವನ್ನು ಕೊಟ್ಟರು. ಇದನ್ನೇ ಕೃಷ್ಣಾಷ್ಟೋತ್ತರ ಶತನಾಮದಲ್ಲಿಯೂ ಕೂಡ ಬಾಣಾಸುರ ಕರಾಂತಕಃ ಅಂತ ಅಲ್ಲಿಯೂ ಕೂಡ ಉಲ್ಲೇಖ ಮಾಡಿದ್ದಾರೆ. ಇನ್ನು ಭಾವಜನಯ್ಯನೇ ಬಾರೋ, ಭಾವಜನಯ್ಯನೇ ಅಂದರೆ ಬಾಣನ ಬಂಧಿಸಿದವನು ಅಯ್ಯ, ಯಾರು? ಕೃಷ್ಣ. ಆ ಅಯ್ಯನೇ, ಭಾವಜನಯ್ಯನೇ ಅಥವಾ ಅನಿರುದ್ಧನ ಅಜ್ಜನೇ ಬಾರೋ ಇಲ್ಲಿ ಅಂತೇಳಿ ದಾಸರು ಯಾರು ಕರೆದಿದ್ದಾರೆ. ಒಂದು ಪದ ದಾಸರು ಆಡಿದ್ದಾರೆ ಅಂದರೆ ಅದರ ಹಿನ್ನೆಲೆ ಎಷ್ಟು ಇರ್ತದೆ ವಿಚಾರ ಮಾಡಿ. ದಾಸರು ಬರೀ ತಂಬೂರಿ ಮೀಡ್ತಾ, ಜೋಳಿಗೆ ಬೇಡ್ತಾ, ಅವರು ಮನೆ ಮನೆಗೆ ಬೇಡ್ತಾರೆ, ಅವರಿಗೆ ಜ್ಞಾನ ಇಲ್ಲ ಅಂತ ತಿಳಿಬೇಡ್ರಿ. ಅವರು ವಾಕ್ಯ ಒಂದು ಆಡಿದ್ದಾರೆ ಅಂದರೆ ಅದು ಹಿನ್ನೆಲೆ ಎಷ್ಟು ಇರ್ತದೆ ಎಂಬುದನ್ನು ನಾವು ತಿಳ್ಕೊಂಡಾಗ ಆಗ ದಾಸರಾಯರ ಮೇಲೆ ನಮಗೆ ಇರುವ ಭಕ್ತಿ ಹೆಚ್ಚಿಗಾಗ್ತದೆ.
ಹಾಗಾಗಿ ಭಾನನ ಭಂಜಿಸಿದಂಥ ಭಾವಜನಯ್ಯನೇ ಬಾರೋ ಎಂಬುದಾಗಿ ಆ ಪರಮಾತ್ಮನನ್ನು ಮೊಟ್ಟ ಮೊದಲಿಗೆ ಕರೀತಾರೆ. ಇನ್ನು ಮುಂದಿನ ಪದ್ಯದಲ್ಲಿ ಏನು ಹೇಳ್ತಾರೆ? ಪೂತನೆಯ ಮಲೆಯುಂಡ ನವನೀತ ಚೋರನೆ ಬಾರೋ. ಇಲ್ಲಿಯೂ ಕೂಡ ರಾಮಾವತಾರದ ಕಥೆಯನ್ನು, ಕೃಷ್ಣಾವತಾರ ಕಥೆಯನ್ನು ಕೂಡ ಉಲ್ಲೇಖ ಮಾಡ್ತಾರೆ. ಕೃಷ್ಣ ಪೂತನೆಯ ವಿಷದ ಮೊಲೆಯನ್ನು ಉಂಡ. ಆಮೇಲೆ ಗೊಲ್ಲ ಮನೆಯರ ಮನೆ ಮನೆಗೆ ಹೋಗಿ ಬೆಣ್ಣೆಯನ್ನು ಕದ್ದು ತಿಂದ. ನವನೀತ ಚೋರನೆ ಬಾರು. ಇಲ್ಲಿ ದಾಸರಾಯರು ಏನು ಹೇಳ್ತಾರೆ ಅಂದರೆ, ಸ್ವಾಮಿ ನೀನು ಪೂತನೆಯ ಮಲೆಯ ವಿಷವಾದ ಮೊಲೆಯನ್ನು ಉಂಡಿ ಮತ್ತು ನವನೀತ ಚೋರನೆ ಬಾರೋ ಅಂದರು. ಚೋರ ಅಂತ ಕರೆದ್ರು. ಯಾರಾದರೂ ನಿಮ್ಮ ಮನೆಗೆ ಕಳ್ಳ ಬರಲಿ ಅಂತ ಅಪೇಕ್ಷೆ ಪಡ್ತೀರೇನು? ಇಲ್ಲಿ ಚೋರ ನಮ್ಮ ಮನೆಗೆ ಬಾ ಅಂತ ಕರೆದ್ರು ದಾಸರಾಯರು. ಇವನು ಚೋರ ಅಂದರೆ ಹೇಗೆ? ಅದಕ್ಕೆ ಇಲ್ಲಿ ಅದ್ಭುತವಾಗಿ ಹೇಳ್ತಾರೆ, ನನ್ನ ಒಳಗೆ, ನನ್ನ ದೇಹದೊಳಗೆ, ಮನಸ್ಸಿನೊಳಗೆ ವಿಧ ವಿಧವಾದ ಮೋಹದ ವಿಷಯಗಳಿವೆ. ಅದು ಬೇಕು, ಇದು ಬೇಕು, ಅದು ಬೇಕು, ಇದು ಮಾಡಬೇಕು, ಇದು ಮಾಡಬೇಕು, ಏನೇ ಮಾಡಿದ್ರು ಶಾಸ್ತ್ರ ವಿರುದ್ಧವಾದದ್ದು ಹೆಚ್ಚಿಗೆ ನಮ್ಮ ಮನಸ್ಸಿನಲ್ಲಿರ್ತದೆ. ಅಂತಹ ವಿಷದಿಂದ ಕೂಡಿರ್ತಕ್ಕಂತಹ ಮೋಹಗಳೆಲ್ಲವೂ ನಮ್ಮೊಳಗಿದೆ. ಅದನ್ನು ನೀನು ನನ್ನ ಹೃದಯಾಳದೊಳಗೆ ಇರುವಂತಹ ಏನು ಆ ವಿಷದ ಮೋಹ ಇದೆ ಅದನ್ನು ನೀನು ಕದಿಲಿಕ್ಕೆ ಬಾ. ನವನೀತ ಚೋರನೆ ಬಾರು. ಅಲ್ಲಿ ಬೆಣ್ಣೆ ಕದ್ದ, ಇಲ್ಲಿ ಮೋಹ ಕದ್ದ ಅಂದ್ರೆ ಹೇಗೆ ಅಂದರೆ, ಬೆಣ್ಣೆ ಯಾವುದು ಇಲ್ಲಿ ಅಂದರೆ ಭಕ್ತಿ ಅಂತ. ನಮ್ಮ ಒಳಗೆ ಭಕ್ತಿ ಇತ್ತಂದರೆ ಅದನ್ನು ಕದಿಲಿಕ್ಕೆ ಬಾರೋ ಸ್ವಾಮಿ ಅಂತ ದಾಸರಾಯರು ಅವನಿಗೆ ಕರೀತಾರೆ. ಅದಕ್ಕೆ ಕೃಷ್ಣನನ್ನು ಪೂತನ ಜೀವಿತಾಹಾರಿ ಶಕಟಾಸುರ ಭಂಜನ ಅಂತ ಕರೀತಾರೆ. ಇಲ್ಲಿ ಬೆಣ್ಣೆ ಕದ್ದಾಗ ಕೃಷ್ಣ ಪರಮಾತ್ಮ ಆ ಮೊಳಕೆ, ಮೊಸರಿನ ಮೊಳಕೆ ಇರ್ತದೆ, ಅದನ್ನು ಕೂಡ ಸುಮ್ಮನೆ ಹೋಗ್ತಿರ್ಲಿ, ಕೃಷ್ಣ ಹೊಡಿತಿದ್ದಂತೆ, ಒಡೆದು ಹೋಗ್ತಿದ್ದ. ಕೆಲವೊಬ್ಬರಿಗೆ ಇರ್ತದೆ ನೋಡ್ರಿ, ಕೆಲಸ ಎಲ್ಲ ಆದಮೇಲೆ ಸುಮ್ಮನೆ ರೋಡಿಗೆ ಹೋಗಿತಾರೆ, ಇನ್ನೊಬ್ಬರು ಮನೆ ಮೇಲೆ ಹೋಗಿದ್ದಾರೆ, ಇವೆಲ್ಲ ಕೆಲಸ ಭಾಳ ಮಾಡ್ತಾರೆ. ಅದು ಆಗ ತೋರಿಸ್ಬಿಟ್ಟಾನೆ, ಮುಂದಿನ ಜೀವನ ಬರೋರೆಲ್ಲ ಹಿಂಗೆ ಮಾಡ್ತಾರೆ. ಅದನ್ನು ಕುಡಿತಿದ್ದ, ಹೊಡಿತಿದ್ದ ಅಂತ. ಒಡೆದು ಹೋಗಬೇಕಾದ್ರೆ ಅದು ಎಲ್ಲ ಮೈಯೆಲ್ಲ ಹತ್ತಿ ಬಿಡ್ತಿತ್ತು ಕೃಷ್ಣ ಪರಮಾತ್ಮನಿಗೆ. ಬೆಣ್ಣೆ ಎಲ್ಲ ಚೆಲ್ಲಿಕೊಂಡ. ಯಾರು ಕೃಷ್ಣ ಪರಮಾತ್ಮನನ್ನು ಪ್ರೀತಿಸ್ತಾರೋ, ಪರಮಾತ್ಮನಲ್ಲಿಯೂ ಪ್ರೀತಿ ಮಾಡಬೇಕು. ಹೆಂಗೆ ಪ್ರೀತಿ ಮಾಡಬೇಕಂದ್ರೆ, ಹೆಂಡರು ಮಕ್ಕಳಲ್ಲಿರುವ ಪ್ರೀತಿಗಿಂತ ಹೆಚ್ಚು ಪ್ರೀತಿ ಮಾಡಿದ್ದೇ ಆದರೆ ಆ ಕೃಷ್ಣ ಒಲಿತಾನೆ. ನಾವು ಹಾಗೆ ಮಾಡೋದಿಲ್ಲ. ನಮಗೆ ಕಷ್ಟ ಬಂದಾಗ ವೆಂಕಟರಮಣ ಅಂತ ಹೋಗ್ತೀವಿ. ಹಾಗಾಗಿ ಆ ಮೈ ಮೇಲೆ ಚೆಲ್ಲಿಕೊಂಡಿದ್ದಾನಲ್ಲ ಆ ಪರಮಾತ್ಮ ಬೆಣ್ಣೆಯನ್ನು, ಹಾಗೆ ಯಾರು ತನ್ನನ್ನು ಪ್ರೀತಿ ಮಾಡ್ತಾರೋ ಆ ಪ್ರೀತಿಯಿಂದ ಭಕ್ತಿ ಏನು ಬರ್ತದೋ ಆ ಭಕ್ತಿಯೇ ಕೃಷ್ಣ ಪರಮಾತ್ಮನಿಗೆ ಆಹಾರ.
ಹಾಗಾಗಿ ನೀನು ಬೆಣ್ಣೆ ಕದಿಯುವ ನಟ, ನೀನು ಸುಮ್ಮನೆ ನಟ ಅಲ್ಲ, ಮಹಾನಟ ಅಂತ ಹೇಳ್ತಾರೆ ದಾಸರಾಯರು. ಯಾಕೆಂದರೆ ಇವನು ಕದ್ದರೂ ಕಳ್ಳಲ್ಲ ಅಂತ. ನಾವೇನಾದರೂ ಸಣ್ಣ ಪುಟ್ಟ ಏನು ತಿಳಿಲಾರ್ದೆ ತೆಗೆದುಕೊಂಡು ಹೋದರೆ ದೊಡ್ಡ ಕಳ್ಳ ಅಂತ ಅಪವಾದ ಕಟ್ತೀವಿ ಜಗತ್ತಿನೊಳಗೆ. ದಾಸರಾಯರಂದ್ರೆ ಇವನು ಕದ್ದರೂ ಕಳ್ಳನಲ್ಲ, ಯಾಕೆ ಅಂದರೆ ಇವನು ಅನಘ ಅಂತ ಕರೀತಾರೆ. ದೋಷ ವಿದೂರ, ದೋಷ ಇಲ್ಲ ಅವನಿಗೆ. ಹಾಗಾಗಿ ಅವನು ಕದಲಿಕ್ಕೆ ಬರಬೇಕಂತೇಳಿ ನಾವು ಕಾಯ್ತಾ ಕೂತೀವಿ. ಯಾರಾದರೂ ರಾತ್ರಿ ಬಾ ತೆಗೆದಿಟ್ಟು ಮಲ್ಕೋರಿ ಬೇಕಾದ್ರೆ, ನಮ್ಮ ಕಳ್ಳ ಬಳ್ಳಿ ಅಂತ. ಕೃಷ್ಣ ಬರ್ತಿದ್ರೆ ತೆಗೆದಿಡ್ತಿದ್ವಿ, ಕೃಷ್ಣ ಬರಂಗಿಲ್ಲ. ಯಾಕೆಂದರೆ ಕೃಷ್ಣ ಬರುವಂಥ ಭಕ್ತಿ ನಮ್ಮಲ್ಲಿ ಇಲ್ಲ. ಹಾಗಾಗಿ ಆ ಪರಮಾತ್ಮ ನೀನು ನಮ್ಮ ಆ ಪಾಪವನ್ನು ಕದಿಲಿಕ್ಕೆ ನನ್ನ ಹತ್ತಿರ ಬಾ ಸ್ವಾಮಿ ಎಂಬುದಾಗಿ ಇವಲ್ಲಿ ಪೂತನ ಮೊಲೆಯ ಉಂಡ ನವನೀತ ಚೋರಣೆ ಬಾರು ಎಂಬುದಾಗಿ ಅದ್ಭುತವಾಗಿ ಹೇಳಿದ್ದಾರೆ. ಹಾಗಾಗಿ ನೀ ಯಾವಾಗ ಬರ್ತೀಯ ಅಂತೇಳಿ ಕಾಯ್ತಾ ಕೂತಿದ್ದೇವೆ ಎಂಬುದಾಗಿ ಪುರಂದರದಾಸರು ಅದ್ಭುತವಾಗಿ ವರ್ಣನೆ ಮಾಡ್ತಾರೆ. ಇಲ್ಲಿ ಕೃಷ್ಣನೊಬ್ಬನೇ ಚೋರ ಅಲ್ಲ, ಕೃಷ್ಣನೊಬ್ಬನಿಗೆ ಇಂಥ ಚೋರ, ಭಗವಂತನ ರೂಪಗಳಲ್ಲಿ ಎಲ್ಲರೂ ಕೃಷ್ಣನೇ. ಯಾರೂ ಕೃಷ್ಣನಲ್ಲಿರುವ ಸಾಮರ್ಥ್ಯ ರಾಮನಿಗಿಲ್ಲ, ರಾಮನಲ್ಲಿರುವ ಸಾಮರ್ಥ್ಯ ಕೃಷ್ಣನಿಗಿಲ್ಲ ಅಂತ ತಿಳಿಬಾರ್ದು. ಇದು ತಿಳಿದೆ ಅಂದರೆ ಘೋರ ನರಕ. ಅಭೇದ ಚಿಂತನೆಯನ್ನು ಮಾಡಬಾರದು ಎಂಬುದಾಗಿ ಇಲ್ಲಿ ತಿಳಿಸ್ತಾ ಇದ್ದಾರೆ. ಹಾಗಾಗಿ ದೈತ್ಯ ರಾವಣನ ಸಂಹರಿಸಿದ ಸೀತಾನಾಯಕ ಬಾರು. ರಾವಣನನ್ನು ಸಂಹಾರ ಮಾಡಿದ ಯಾರು? ರಾಮ. ಸೀತೆಗಾಗಿ ರಾಮಚಂದ್ರ ದೇವರು ಲಂಕೆ ಒಳಗೆ ಪ್ರವೇಶ ಮಾಡಿದರು. ಸೀತೆಯನ್ನು ಅಪಹಾರ ಮಾಡಿಕೊಂಡು ಹೋಗಿದ ರಾವಣನ ಸಂಹಾರ ಮಾಡಿದರು. ಇಲ್ಲಿ ಸೀತೆಯನ್ನೇ ಕದ್ಕೊಂಡು ಹೋಗಲಿಲ್ಲ, ಸೀತಾಕೃತಿಯನ್ನು ಕದ್ಕೊಂಡು ಹೋದ. ಸೀತೆಯನ್ನು ಏನಾದರೂ ಅವನು ಮುಟ್ಟಿದ್ದೇ ಆದರೆ ಅವನು ಸುಟ್ಟು ಬೂದಿ ಆಗ್ತಿದ್ದ. ಹಾಗಾಗಿ ಆ ಸೀತಾಕೃತಿ ಒಂದು ಗೊಂಬೆ ನಿರ್ಮಾಣ ಮಾಡಿ ಅಲ್ಲಿ ವೇದವತಿ ಎಂಬುವಳ ಲಕ್ಷ್ಮೀ ಸಂಭೂತಳಾದ ಅವಳನ್ನು ಅಲ್ಲಿ ಪ್ರವೇಶ ಮಾಡಿದರು. ಯಾಕಂದ್ರೆ ಅವಳು ವರ ಅಲ್ಲಿ ಬೇಡಿದ್ಲಂತೆ, ಮುಂದೆ ನಾನು ಪರಮಾತ್ಮ ಗಂಡನಾಗಲಿ ಅಂತ. ಆಗ ನಾನು ರಾಮಾವತಾರದಲ್ಲಿ ನಾನು ಏಕಪತ್ನಿ ವ್ರತಸ್ಥ, ನಿನ್ನ ಲಗ್ನ ಆಗೋದಿಲ್ಲ, ಮುಂದೆ ನಾನು ಶ್ರೀನಿವಾಸನಾದಾಗ ಲಗ್ನ ಆಗ್ತೀನಿ ಅಂದು ಅವಳೇ ಪದ್ಮಾವತಿಯಾಗಿ ಬರ್ತಾಳೆ. ಹಾಗಾಗಿ ಈ ಸೀತೆಯನ್ನು ಅಪಹಾರ ಮಾಡಿಕೊಂಡು ಹೋಗಿದ್ದ ರಾವಣ ಅವನನ್ನು ಸಂಹಾರ ಮಾಡಿದ. ಪರಸ್ತ್ರೀಯರನ್ನು ಕಾಮಿಸುವ ಈ ದುಷ್ಟನಿಗೆ ತಕ್ಕ ಶಾಸ್ತಿಯನ್ನು ಮಾಡಿದ ರಾಮಚಂದ್ರ. ಅಂತಹ ಸೀತಾನಾಯಕನೇ ಬಾರೋ ಅಂತ. ಎಲ್ಲಿ ಬಂದಿದ್ದ ಅವನು? ಅವನೇ ವೆಂಕಟಾಚಲದಲ್ಲಿ ಇದ್ದಿದ್ದಾನೆ ಎಂಬುದಾಗಿ ಹೇಳ್ತಾರೆ. ಹಾಗಾಗಿ ನೀನು ಬರೀ ವೆಂಕಟಾಚಲ ಪರ್ವತದೊಳಗೆ ಮಾತ್ರ ಅಲ್ಲ, ನನ್ನ ಹೃದಯದ ಕಮಲದೊಳಗೆ ಬಂದು ನಿಲ್ಲಿಸು ಎಂಬುದಾಗಿ ಇಲ್ಲಿ ತಿಳಿಸ್ತಾರೆ. ಅದಾದ ಮೇಲೆ ಮುಂದೆ ಬಹಳಷ್ಟು ವಿಷಯಗಳಿವೆ. ನಾ ಇನ್ನೂ ಒಂದು ಪದ್ಯದ ವಿಷಯವನ್ನು ಹೇಳಿ ನಾನು ರಾಮದೇವರ ಸಮರ್ಪಣೆ ಮಾಡ್ತೇನೆ. ಮುಂದೆ ಮಂದರಗಿರಿ ಎತ್ತಿದಂಥ ಇಂದಿರಾರಮಣನೆ ಬಾರು.
ಇಲ್ಲಿ ದಾಸರಾಯರು ನೋಡಿ ಪರಮಾತ್ಮನ ಭೇದ ರೂಪವನ್ನು ತಿಳಿಬಾರದು, ಇವನಲ್ಲಿರುವ ಅವರಲ್ಲಿ ಎಂಬುದನ್ನೇ ಇದರೊಳಗೆ ತಿಳಿಸ್ತಾರೆ. ಏನು ಅಂದರೆ, ಮಂದರಗಿರಿ ಎತ್ತಿದಂತ, ಯಾರು ಮಂದರಗಿರಿ ಎತ್ತಿದವರು? ಕೂರ್ಮರೂಪಿ ಪರಮಾತ್ಮ. ಸಮುದ್ರ ಮಥನ ಮಾಡಬೇಕಾದ್ರೆ ಪರ್ವತ, ಮಂದರಗಿರಿ ಪರ್ವತ ಮುಳುಗ್ತಾ ಇತ್ತು. ಹೇಗೆ ಕಡಿಬೇಕು ಆ ಸಮುದ್ರವನ್ನು, ಆ ಪರ್ವತವನ್ನು ಹಾಕಿ ಕಡಗೋಲನ್ನಾಗಿ, ವಾಸುಕಿ ಸರ್ಪವನ್ನು ಹಗ್ಗವನ್ನಾಗಿ ಮಾಡಿ ಕಡಿತಾ ಇದ್ದರು. ಕಡಿತಾ ಇರಬೇಕಾದ್ರೆ ಕಡಗೋಲಿನ ಕಡಿಲಿಕ್ಕೆ ಶುರು ಮಾಡ್ರಿ, ಅದು ಜಿಗಿತದೆ. ಹಾಗೆ ಸಮುದ್ರ ಹಾಕಿ ಕಡಿಬೇಕಾದ್ರೆ ಜಿಗಿತಾ ಇತ್ತು. ಹೇಗೆ ಮಾಡಬೇಕು ಅಂತ ಎಲ್ಲರೂ ಪರಮಾತ್ಮನ ಹತ್ರ ಮತ್ತೆ ಶರಣಾಗತರಾದರು. ಸ್ವಾಮಿ, ನೀ ಏನು ಸಮುದ್ರ ಮಥನ ಮಾಡು ಅಂತ ಹೇಳಿದಿ, ಆದರೆ ಅದು ನಿಲ್ತಾ ಇಲ್ಲ, ಏನು ಮಾಡಬೇಕು? ಆಗ ಪರಮಾತ್ಮನೇ ಕೂರ್ಮ ರೂಪಿಯಾಗಿ ಬಂದು ಅದನ್ನು ತನ್ನ ಬೆನ್ನ ಮೇಲೆ ಹೊತ್ತುಕೊಳ್ಳುತ್ತಾರೆ. ಅವತ್ತಿಂದನೇ ಶುರುವಾಗಿದೆ, ಎಲ್ಲರೂ ದೇವ್ರ ಮೇಲೆ ಭಾರ ಹಾಕಿಬಿಡ್ರಿ ಅಂತ. ನೀವೇನೇ ಮಾಡ್ರಿ, ಆಯ್ತು ದೇವ್ರ ಮೇಲೆ ಭಾರ ಹಾಕಿಬಿಡ್ರಿ, ಯಾಕಂದ್ರೆ ಅವತ್ತೇ ಹೊತ್ಕೊಂಡ್ಬಿಟ್ಟ ದೊಡ್ಡ ಪರ್ವತವನ್ನು. ನೀವೇನೇ ಮಾಡ್ರಿ, ಆಯ್ತು ದೇವ್ರ ಮೇಲೆ ಭಾರ ಹಾಕಿ ಮಾಡಿಬಿಡು ಅಂತೀವಿ. ಅವತ್ತಿನ ಶುರು ಆಯ್ತಿದ್ದು, ದೇವ್ರ ಮೇಲೆ ಭಾರ ಹಾಕು, ದೇವ್ರ ಮೇಲೆ ಭಾರ ಹಾಕು ಅಂತ. ಹಾಗಾಗಿ ಆ ಕೂರ್ಮರೂಪಿ ಪರಮಾತ್ಮನ ಹೊತ್ಕೊಂಡು ದೊಡ್ಡದು ಪರ್ವತ ನಿಂತಿದ್ದ, ಅದು ಕಡಿಲಿಕ್ಕೆ ಪ್ರಾರಂಭ ಮಾಡಿದ್ರು. ಅದ ಮೇಲೆ ಸಿಗೆ ಕೂರ್ಮ ರೂಪನಾಗಿ ಬಂದ. ಇಂದಿರಾರಮಣನೇ ಬಾರೋ, ಇಲ್ಲಿ ಕೂರ್ಮ ರೂಪವನ್ನು ಸ್ಮರಣೆ ಮಾಡಿದರು. ಇನ್ನು ಗೋವರ್ಧನ ಪರ್ವತನ ಎತ್ತಿದ ಕೃಷ್ಣನನ್ನು ಸ್ಮರಣೆ ಮಾಡ್ತಾರೆ. ಯಾಕೆಂದರೆ ಸಮುದ್ರ ಮಥನ ಕಾಲದಲ್ಲಿ ಕೂರ್ಮ ರೂಪದಿಂದ ಮಂದರ ಪರ್ವತವನ್ನು ಎತ್ತಿದ ಅಂತ ಒಂದರ್ಥ. ಹಾಗೆಯೇ ಮಂದರಗಿರಿ ಎಂದರೆ ಗೋವರ್ಧನ ಪರ್ವತವು ಹೌದು ಇಲ್ಲಿ ಅಂತ ದಾಸರಾಯರು ತಿಳಿಸ್ತಾರೆ. ಯಾಕೆ ಅಂದರೆ ಆ ಗೋವರ್ಧನ ದಾಸರಾಯರು ನೋಡಿ ಹೆಂಗೆ ಅದ್ಭುತವಾಗಿ ಬರೆದಿದ್ದಾರೆ ಅಂದರೆ, ಒಂದೇ ಸಾಲಿನೊಳಗೆ ಎರಡು ರೂಪವನ್ನು ಚಿಂತನೆ ಮಾಡಿದರು. ನಾವು ಹಾಡಬೇಕಾದ್ರೆ ಇದು ಕೇವಲ ಶ್ರೀನಿವಾಸ ದೇವರದು ಶ್ರೀನಿವಾಸ ದೇವರು ಅಂತ ಚಿಂತನೆ ಮಾಡಿದರೆ ಪುಣ್ಯ ಇದೆ ಇಲ್ಲನಲ್ಲ, ಆದರೆ ಕೃಷ್ಣನಿಗೂ ಹೋಲುತ್ತೆ ಮತ್ತು ಶ್ರೀನಿವಾಸನಿಗೂ ಎರಡನ್ನೂ ಕೂಡ ದಾಸರಾಯರು ಈ ಹಾಡನ್ನು ಹಾಡಿದ್ದಾರೆ ಅಂತ ಚಿಂತನೆ ಮಾಡಿ ಇನ್ನೂ ಅನುಸಂಧಾನದಿಂದ ನಾವು ಹಾಡಿದ್ದೇ ಆದರೆ ಇನ್ನೂ ವಿಶೇಷ ನಮಗೆ ಅನುಗ್ರಹ ಆಗ್ತದೆ. ಹಾಗಾಗಿ ಇಲ್ಲಿ ಮಂದರಗಿರಿ ಅಂತ ಹೇಗಾಗ್ತದೆ? ಮಂದರಗಿರಿ ಅಂದರೆ ಇದಕ್ಕೊಂದು ಹೇಳ್ತಾರೆ, ಭಾರವಾದದ್ದು ಮತ್ತು ದೃಢವಾದ ದೊಡ್ಡದಾದ ಬೆಟ್ಟ ಯಾವುದು, ಅದಕ್ಕೂ ಮಂದರಗಿರಿ ಅಂತ ಕರೀತಾರೆ. ಇದು ಹಾಗಿತ್ತು ಗೋವರ್ಧನ ಪರ್ವತ, ದೊಡ್ಡದು ಭಾರವಾದದ್ದು. ಅಂತಹ ದೊಡ್ಡ ಪರ್ವತವನ್ನು ಕೂಡ ಕೃಷ್ಣ ಪರಮಾತ್ಮ ತಾನು ಅದನ್ನು ಧಾರಣೆ ಮಾಡಿದ ಕಿರಿಬೆಟ್ಟಿನಲ್ಲಿ. ಯಾರು ಕೇಳ್ತಾರೆ, ಕೃಷ್ಣ ಕಳ್ಳತನ ಮಾಡಿದ, ನಾವು ಕಳ್ಳತನ ಮಾಡ್ತೀವಿ, ಏನು ತಪ್ಪಿದೆ ಅಂದರೆ, ಕೃಷ್ಣ ಪರಮಾತ್ಮ ಬೆಟ್ಟ ಎತ್ತಿದ್ದಾನೆ, ನೀವೇ ಎತ್ತರಿ ಕಿರುಬೆಳ್ಳಿನಿಂದ, ಎತ್ತಲಿಕ್ಕೆ ಸಾಧ್ಯನಾ? ಆಗ ಅಲ್ಲಿ ಚಮತ್ಕಾರ ಹೇಳ್ತಾರೆ ವಾದಿರಾಜಗುರು ಸರ್ ಅವರು. ಆ ಕೃಷ್ಣ ಪರಮಾತ್ಮ ಬೆಟ್ಟ ಎತ್ತಿದಾಗ ಎಲ್ಲರೂ ಒಳಗೆ ಬರೀ ಒಳಗೆ ಬರೀ ಅಂತ ಕರೆದಂತೆ. ಗಾಬರಿ ಆದರು, ಈ ಹುಡುಗ ಎಲ್ಲ ಕೈ ಬಿಟ್ಬಿಟ್ಟಂದ್ರೆ ಹೆಂಗಂತ. ಆಗ ಕೆಲವೊಬ್ಬರೆಲ್ಲ ವಯಸ್ಸಾದ ಮುದುಕರೆಲ್ಲ ತಾವು ಹಿಡ್ಕೊಳ್ಳೋಕೆ ಕೋಲು ಹಿಡಿದಿದ್ರಂತೆ ಹಿಂಗೆ ಮೇಲೆ, ಬೆಟ್ಟ ಬೀಳಬಾರ್ದು ಅಂತ. ಇದು ಚಮತ್ಕಾರ. ಹಾಗಾಗಿ ಆ ಕೃಷ್ಣ ಪರಮಾತ್ಮ ಏನು ಎತ್ತಿ ಹಿಡಿದಿದ್ದ, ಮಂದರಗಿರಿ ಎತ್ತಿದಂಥ ಇಂದಿರಾರಮಣನೆ ಬಾರು. ಮಂದರಗಿರಿ ಎತ್ತಿದ ಕೂರ್ಮರೂಪಿ ಪರಮಾತ್ಮನ ಹೌದು, ಕೃಷ್ಣ ಪರಮಾತ್ಮನ ಹೌದು ಅಂತ ಈ ವಾಕ್ಯದೊಳಗೆ ನಮಗೆ ತಿಳಿಸಿ ಇಂದಿರಾರಮಣನೆ ಬಾರು.
ಇಂದಿರಾರಮಣ ಯಾರು ಅಂದರೆ ಕೃಷ್ಣನೂ ಹೌದು, ಶ್ರೀನಿವಾಸನೂ ಹೌದು. ಯಾಕೆಂದರೆ ಇಂದಿರೆಯೇ ರುಕ್ಮಿಣಿ ಸತ್ಯಭಾಮೆ, ಇಂದಿರೆಯೇ ಪದ್ಮಾವತಿ. ಹಾಗಾಗಿ ಎಲ್ಲ ಲಕ್ಷ್ಮೀ ರೂಪನೇ. ಯಾವ ಯಾವ ಅವತಾರಗಳಲ್ಲಿ ಪರಮಾತ್ಮ ವಿವಾಹ ಆಗಿದ್ದಾನ ಇವೆಲ್ಲರೂ ಇಂದಿರಾ ಎಂಬ ಹೆಸರಿನಿಂದ ಕರಿತಕ್ಕಂಥದ್ದು ಯಾರಿಗೆ? ಲಕ್ಷ್ಮಿಗೆ. ಹಾಗಾಗಿ ಇಂದಿರಾರಮಣನೇ ಬಾರೋ ಎಂಬುದಾಗಿ ಹೇಳ್ತಾರೆ. ಮುಂದೆ ಕುಂದದೆ ಗೋವುಗಳ ಕಾಯ್ದ ನಂದನಂದನೆ ಬಾರು. ಇದು ನೋಡ್ರಿ ಎಷ್ಟು ಅದ್ಭುತ ಇದೆ. ಕುಂದದೆ ಗೋವುಗಳ ಕಾಯ್ದ. ಸರ್ವೇ ಸಾಮಾನ್ಯ ನಾವು ಕೆಲಸ, ಈ ದೊಡ್ಡ ಕಾರ್ಯ ನಡೀತಾ ಇದೆ, ಇದು ಜ್ಞಾನಸತ್ರ 57 ದಿನ 27 ದಿನದ ಜ್ಞಾನಸತ್ರ. ಆ ಸಂದರ್ಭದೊಳಗೆ ನಮಗೇನಾದರೂ ಒಂದು ಸಣ್ಣ ಕೆಲಸ ಕೊಟ್ಟರೆ ಅಂದರೆ ಅದು ಕೆಲವರಿಗೆ ಸಣ್ಣ ಕೆಲಸ ನಾನು ಒಲ್ಲೆ ಅಂತ ಹೇಳ್ತೀವಿ. ಯಾಕಂದ್ರೆ ನನಗೆ ಸ್ಟೇಜ್ ಮೇಲೆ ಕಾರ್ಯಕ್ರಮ ಬೇಕು, ನಾನು ಯಾವಾಗಲೂ ಸ್ವಾಮಿಗಳ ಪಕ್ಕನೇ ಇರಬೇಕು, ಈ ಥರ ಇರ್ತದೆ ಕೆಲವರಿಗೆ. ನಾ ಸ್ಟೇಜ್ ಮೇಲೆ ಇದ್ದರೇ ಆ ಕೆಲಸ ನನಗೆ ಅಂತ ಅದನ್ನು ತೋರಿಸ್ತಾನೆ. ಕುಂದದೆ ಗೋವುಗಳ ಕಾಯ್ದ. ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಪರಮಾತ್ಮ ಅವನು ದನ ಕಾಯ್ದ, ಕುಂದದೆ ಗೋವುಗಳನ್ನು ಕಾಯ್ದ. ಇದು ತೋರಿಸಿಕೊಟ್ಟ ಪರಮಾತ್ಮ. ಮೂರು ಲೋಕಗಳನ್ನು ಕಾಯುವಂತಹ ಪರಮಾತ್ಮ ನೀನು ಗೊಲ್ಲನಾಗಿ, ಒಬ್ಬ ಆಕಳು ಕಾಯುವವನಾಗಿ ನೀನು ಗೋವುಗಳನ್ನು ಕಾಯ್ದೆ ಸ್ವಾಮಿ. ಇದು ಕೀಳು, ಇದು ಸಣ್ಣ ಕೆಲಸ ಅಂತ ತಿಳಿಲಿಲ್ಲ ನೀನು. ಹಾಗಾಗಿ ಕುಂದೆಣಿಸದೆ ನಂದ ಗೋಕುಲದಲ್ಲಿ ಗೋವುಗಳನ್ನು ಕಾಯ್ದ ಕೃಷ್ಣ ಪರಮಾತ್ಮ. ಹಾಗಾಗಿ ಮುಂದೇನಾಯಿತು, ಆಕಳನ್ನು ಕಾಯ್ದರೆ ಇದು ಸಣ್ಣ ಕೆಲಸ ಅಲ್ಲ ಅಂತ ಜಗತ್ತಿಗೆ ತೋರಿಸಿದ. ಈಗ ಒಂದು ಹೇಳ್ತಾರೆ, ದೊಡ್ಡವರು ಸಣ್ಣ ಕೆಲಸ ಮಾಡಿದರೆ ಅದೇನೋ ದಡ್ಡತನಲ್ಲ, ಅದು ದೊಡ್ಡ ಕೆಲಸನೇ. ದೊಡ್ಡ ಜ್ಞಾನಿಗಳು ಸಣ್ಣ ಕೆಲಸ ಮಾಡಿದ್ದಾರೆ ಅಂದರೆ ಆ ಕೆಲಸ ಹೆಚ್ಚಿಗೆ ಆಗ್ತದೆ ಇನ್ನೆ. ಹಾಗಾಗಿ ಕೃಷ್ಣ ಪರಮಾತ್ಮ ಆಕಳನ್ನು ಕಾಯ್ದ ಅಂದರೆ ಅದು ದೊಡ್ಡ ವೃತ್ತಿಯಾಗಿ ಬೆಳೀತು. ಹಾಗಾಗಿ ಗೋಗಳನ್ನು ಕಾಯ್ದರೆ, ಗೋಗಳನ್ನು ಸೇವೆ ಮಾಡಿದರೆ ಅದು ದೊಡ್ಡ ಕೆಲಸ ಅಂತ ಕೃಷ್ಣ ಪರಮಾತ್ಮ ತೋರಿಸಿದ್ದಾನೆ. ಇದು ಅಲ್ಲೊಂದೇ ತೋರಿಸಿಲ್ಲ ಪರಮಾತ್ಮ. ದಶಮಸ್ಕಂದದಲ್ಲಿ ಬರ್ತದೆ, ರುಕ್ಮಿಣಿ ಒಂದು ಪತ್ರ ಬರೆದು ಕಳಿಸ್ತಾಳೆ ಬ್ರಾಹ್ಮಣನಿಗೆ, ಶ್ರುತ್ವಾನ್ ಗುಣಾನ್ ಭವನ ಸುಂದ. ಅಲ್ಲಿ ಕೊಡಬೇಕಾದ ಬ್ರಾಹ್ಮಣ ಬಂದ, ಅಲ್ಲಿಯೂ ಪಾದ ತೊಳೆದ. ಶ್ರೀನಿವಾಸ ಕಲ್ಯಾಣದಲ್ಲಿ ಭೃಗು ಋಷಿಗಳು ಬಂದು ಎದೆಗೆ ಹೋದ್ರು, ಅಲ್ಲಿ ಕಾಲು ತೊಳೆದ. ರಾಜಸೂಯಾಗದೊಳಗೆ ಎಲೆ ಎಂಜಲನ್ನು ಬೆಳೆದ, ಬ್ರಾಹ್ಮಣ ಪಾದಪೂಜೆ ಮಾಡಿ. ಹೀಗೆ ಸಾಕಷ್ಟು ಆ ಪರಮಾತ್ಮ ತಾನು ಸಣ್ಣ ಸಣ್ಣ ಕೆಲಸಗಳನ್ನು ಮಾಡಿ ಮುಂದೆ ಬರುವಂಥವರು ನೀವು ಅದರೊಳಗೆ ಪರಮಾತ್ಮನಿದ್ದಾನೆ ಎಂಬುದರ ಚಿಂತನೆ ಮಾಡಿ ಕೆಲಸ ಮಾಡಿರಿ ಎಂಬುದಾಗಿ ಅದ್ಭುತವಾಗಿ ಇಲ್ಲಿ ತಿಳಿಸ್ತಾ ಹೋಗ್ತಾ ಇದೆ. ಹೀಗೆ ಇದು 8 ನುಡಿಗಳಿಂದ ಕೂಡಿದ ಪದ್ಯ. ಇದರೊಳಗೆ 2-3 ನಾನು ಹೇಳಲಿಕ್ಕೆ ಪ್ರಯತ್ನ ಮಾಡಿದ್ದೇನೆ. ಯಾಕಂದರೆ ಎಲ್ಲರೂ ದೃಷ್ಟಿ ಮೂಲರಾಮದೇವರ ಪೂಜೆಯ ಒಳಗಿದೆ. ಹಾಗಾಗಿ ನಾನು ಇಲ್ಲಿ ಹೇಳಿ ಆಚಾರ ಮುಗಿಸೋಲ್ರಪ್ಪ, ಯಾವ ಮುಗಿಸ್ತಾರೋ ಅನ್ನಂಗ ಅನಿಸ್ಕೊಳ್ಳಂಗಿಲ್ಲ ನಾನು. ಹಾಗಾಗಿ 2 ಪದ್ಯದ ನುಡಿಗಳ ಯಥಾಮತಿ ನನ್ನ ಬುದ್ಧಿಗೆ ಮಟ್ಟಕ್ಕೆ ತಿಳಿದ ವಿಷಯವನ್ನು ಅನುಸಂಧಾನ, ದಾಸರಾಯರು ಹೇಳಿದ ಆ ಪದ್ಯದೊಳಗೆ ಏನಿದೆ ಮರ್ಮ, ಏನಿದೆ ಅನುಸಂಧಾನ ಎಂಬುದನ್ನು ಇಲ್ಲಿ ನಾನು ತಿಳಿದು ನಿಮಗೆ ತಿಳಿಸಲಿಕ್ಕೆ ಪ್ರಯತ್ನ ಮಾಡಿದ್ದೇನೆ.
ಹಾಗಾಗಿ ಆ ಮೂಲರಾಮಚಂದ್ರ ದೇವರ ಸನ್ನಿಧಾನದಲ್ಲಿ ಇದೇ ಪುರಂದರದಾಸರೊಂದು ಉಗಾಭಾಗ ಹೇಳಿದ್ದಾರೆ. ಇಂದಿನ ದಿನವೇ ಶುಭ ದಿನವು, ಇಂದಿನ ವಾರ ಶುಭವಾರ, ಇಂದಿನ ಯೋಗ ಶುಭ ಯೋಗ, ಇಂದಿನ ತಾರೆ ಶುಭ ತಾರೆ ಅಂತ. ಯಾಕೆ ಅವ್ರು ಹೇಳಿದ್ರಂದರೆ, ಅಲ್ಲಿ ಅವರು ದೇವರ ದರ್ಶನ ಆದಮೇಲೆ ಇದು ಉಗಾಭೋಗ ಶುರು ಮಾಡಿದರು. ಈಗ ನಾವೆಲ್ಲರೂ ಅದೇ ಹೇಳಬೇಕು, ಇಂದಿನ ದಿನವೇ ಶುಭ ದಿನವು, ಇಂದಿನ ವಾರ ಶುಭವಾರ, ಇಂದಿನ ತಾರೆ ಶುಭ ತಾರೆ. ಯಾಕೆ ಅಲ್ಲಿ ಅವರಿಗೆ ದರ್ಶನ ಆಯಿತು, ಇಲ್ಲಿ ನಮ್ಮ ಮೂಲರಾಮಚಂದ್ರ ದೇವರ ದರ್ಶನ ಆಗ್ತದೆ. ಹಾಗೆ ನಮಗೆಲ್ಲರಿಗೂ ಕೂಡ ಇದು ಇಂದಿನ ಯೋಗ, ಇಂದಿನ ದಿನವೇ ಶುಭ ದಿನವು, ಇಂದಿನ ವಾರ ಶುಭವಾರ, ಇಂದಿನ ಯೋಗ ಶುಭ ಯೋಗ ಅಂತ. ಅಂತಹ ಆ ಪುರಂದರದಾಸ ಆರಾಧನೆ ಸಂದರ್ಭದೊಳಗೆ ಆ ಪರಮಪೂಜ್ಯ ಶ್ರೀಪಾದಂಗಳರ ಅನುಗ್ರಹದಿಂದ ಮೂಲರಾಮಚಂದ್ರ ದೇವರ ಸನ್ನಿಧಾನದಲ್ಲಿ ನನ್ನ ಬುದ್ಧಿಗೆ ಮಟ್ಟದ ತಕ್ಕಂತೆ ನಾನು ಹೇಳಲಿಕ್ಕೆ ಪ್ರಯತ್ನ ಮಾಡಿದ್ದೇನೆ. ಅದೆಲ್ಲವೂ ಕೂಡ ಗುರುಗಳ ಅನುಗ್ರಹದಿಂದ ಅಂತ ಹೇಳ್ತಾ ಎರಡು ಮಾತುಗಳನ್ನು ಪರಮಪೂಜ್ಯ ಶ್ರೀಪಾದಂಗಳರ ದ್ವಾರ ಮೂಲರಾಮಚಂದ್ರ ದೇವರ ಪಾದಾರವಿಂದಗಳಲ್ಲಿ ಸಮರ್ಪಣೆ ಮಾಡ್ತಾ ಎರಡು ಮಾತುಗಳನ್ನು ಮೂಲರಾಮಚಂದ್ರ ಸಮರ್ಪಣೆ ಮಾಡ್ತೇನೆ. ಗುರುಮಧ್ವಾಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು.